ನನ್ನ ಪ್ರೇಮನ ನನ್ನಿಂದ ದೂರ ಮಾಡಿಬಿಟ್ಲು. ಹೇಳ್ರಿ ಮೇಡಮ್ ಅವ್ರ, ಇದ್ರಾಗ ನಂದೇನ್ ತಪ್ಪೈತಿ? ತಪ್ಪಿರೋರೆಲ್ಲ ಹೊರಗೆ ಅಡ್ಡಾಡ್ತಾರ. ಯಾವ ತಪ್ಪನ್ನು ಮಾಡದೇ ಇರೋ ನನ್ನ ಜೈಲ್ನಾಗ ಕುಂದ್ರಿಸಿರಿ. ಇದು ನಿಮಗ ನ್ಯಾಯ ಅನಿಸ್ತೈತೆ? ಶಿಕ್ಷೆ ಕೊಡೋದಾದ್ರ ತಪ್ಪು ಮಾಡಿದಂತ ಎಲ್ಲರಿಗೂ ಕೊಡ್ರಿ, ಏನು ತಪ್ಪು ಮಾಡ್ಲಾರ್ದಂತ ಅಮಾಯಕರಿಗೆಲ್ಲ.
ಶಂಕರ್ ಅವರ, ಸೋನಲ್ ಅವರು ಆ ಮನಿನ ಒಬ್ಬರಿಗೆ ಮಾರಾಕ ಕೊಟ್ಟಾರ, ಅದ್ರಾಗ ನಿಮ್ಗೆಷ್ಟು ದುಡ್ಡು ಕೊಟ್ಟಾರ?
ಮೇಡಮ್ ಅವ್ರ, ಅಕ್ಕಿ ಮ್ಯಾಗ ವಿಶ್ವಾಸ ಇಟ್ಟು ಆ ಮನಿನ ಅಕ್ಕಿ ಹೆಸರು ಬರ್ದಿದ್ದೆ. ಆದ್ರ ಅಕ್ಕಿ ಮತ್ತೊಬ್ಬವನ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಲು. ಅವನ ಜೊತೆ ಸೇರಿ ಆ ಮನೆಯಿಂದ ನನ್ನ ಹೊರ ಕಳಿಸ್ಬಿಟ್ರು. ಹಂಗಿದ್ರ ಶಂಕರ್ ಅವ್ರ, ನೀವ್ಯಾಕ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಲ್ಲ? ಸರ, ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ರೆ ಕೇಳಾಕೇನೋ ಭಾರಿ ಚಂದ ಐತ್ರಿ, ಆದ್ರ ನಿಮ್ಮ ಕಾನೂನಿನ ಕಣ್ಣಿಗೆ ಸಾಕ್ಷಿ ಬೇಕ. ನೀವ್ ಹೇಳ್ದಂಗ ಎರಡು ಮೂರು ಪೊಲೀಸ್ ಆಫೀಸರ್ನ ಭೇಟಿಯಾಗಿ ನನಗೆ ಹಿಂಗ್ ಮೋಸ ಆಗೈತಿ, ನಿಮ್ಮ ಕಾನೂನಿಂದ ನನಗೇನಾದ್ರೂ ಒಂದು ಹೆಲ್ಪ್ ಮಾಡ್ರಿ ಅಂತ ಬೇಡ್ಕೊಂಡೆ. ಆದ್ರ ನೀವು ಮನಿನ ಅವ್ರ ಹೆಸರಿಗೆ ಮಾಡಿಬಿಟ್ಟಿರಿ. ಅವ್ರೀಗ ಯಾರಿಗಾದ್ರೂ ಮಾರಬಹುದು ಅಥವಾ ಕೊಡಬಹುದು, ಅದನ್ನ ಕೇಳ ಹಕ್ಕ ನಿಮಗಿಲ್ಲ ಅಂತ ಕಡ್ಡಿ ಮುರಿದಂಗ ಹೇಳ್ಬಿಟ್ರ. ಇಷ್ಟೆಲ್ಲ ಆಗಿಂದ ಆ ಮನಿ ಅಷ್ಟ ಅಲ್ಲ, ನನ್ನ ಜೀವದ ಮೇಲೆ ನನಗ ಆಸೆ ಹೋಗ್ಬಿಟ್ಟಿತ್ತು. ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ, ಯಾರ ಹತ್ರ ನನ್ನ ಸಮಸ್ಯೆ ಹೇಳ್ಕೊಲಿ, ಅಳಬೇಕಾ ನಗಬೇಕಾ, ಇದ್ರು ಯಾರಿಗೋಸ್ಕರ ಬದುಕ್ಬೇಕು, ಎಲ್ಲಿರ್ಬೇಕು, ಯಾವುದು ಒಂದು ನನಗ ತಿಳಿಲೇ ಇಲ್ಲ.
ರೀ, ನೀವ್ ಹೇಳ್ತಾ ಇರೋದೆಲ್ಲ ಸತ್ಯನಾ? ಅಲ್ಲ ರೀ, ಅವರು ಇಬ್ರು ಸೇರಿ ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕಿದ್ರು ಆತ, ಮತ್ತ ಸೋನಲ್ ನಿಮ್ ಜೊತೆ ನಿಮ್ ಮನೆಗೆ ಯಾಕೆ ಬಂದ್ಲ?
ಮೇಡಮ್ ಅವ್ರ, ಗಾದಿ ಮಾತಾ ಐತಲ್ರಿ, ಮಾಡ್ದಕಿ ಉಂತಾಳ ಮಣಿ ಅಂತ ಕಡಬಂತ್ರಿ. ನನಗ್ ಮಾಡಿದ್ದ ದ್ರೋಹದ ಫಲನ ಆಕಿ ಉಣ್ಣಾಕತ್ತಾಳ. ಅಕಿ ನಂಬಿ ನಾ ಹೆಂಗ ನನ್ನ ಮನಿನ ಅಕ್ಕಿ ಹೆಸರಿಗೆ ಬರ್ದಿದ್ನ್ಯೋ, ಹ ಆಕಿನೂ ಪ್ರೀತಮ್ ಅನ್ನೋ ಫ್ರಾಡ್ಗೆ ಮನಿನ ಬರೆದು ಕೊಟ್ಲ.
What, Preethama?
ಹೌದು ಮೇಡಮ್, ಅವನ ಹೆಸರು ಪ್ರೀತಮ್ ಅಂತ. ಅವನು ನೋಡೋದಕ್ಕೆ ದೊಡ್ಡ ಶ್ರೀಮಂತರ ಮನೆ ಹುಡುಗನೇ, ಆದ್ರೆ ಮಾಡೋ ಕೆಲಸ ಮಾತ್ರ ಮಣ್ಣು ತಿನ್ನೋ ಕೆಲಸನೇ. ಆ ಕಚಡ ನನ್ನ ಮಗ ಸ್ವಲ್ಪ ದಿನ ಇವಳ ಜೊತೆ ಇದ್ದು ಆ ಮನೇನ ತನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ಆಮೇಲೆ ಇವಳ ಕೈಗೆ ಚಿಪ್ ಕೊಟ್ಟು ಕಳ್ಸವ್ನೆ. ಈಗ ಸೋನಲ್ಗೆ ತನ್ನ ತಪ್ಪಿನ ಅರಿವಾಗಿ ಪೆನ್ ಹತ್ತಿದ ಬೇತಾಳ ತರ ಇವನೇ ನನ್ನ ಗಂಡ ಅಂತ ಸುಳ್ಳು ಹೇಳ್ತಾ ನನ್ನ ಬಂದು ತಗಲ್ ಹಾಕೊಂಡಿದ್ದಾಳೆ. ಅವಳನ್ನ ನಾನು ಯಾವತ್ತೂ ಮದುವೆ ಆಗಿಲ್ಲ. ನಾನು ನನ್ನ ಹೆಂಡತಿಗೆ ಮೋಸ ಮಾಡಿದ್ದಕ್ಕೆ ಆ ದೇವರು ನನಗೆ ಸರಿಯಾದ ಶಿಕ್ಷಣೆ ಕೊಟ್ಟಿದ್ದಾನೆ.
ಅಲ್ರಿ ಶಂಕರ್ ಅವ್ರೆ, ನನ್ನ ಹೆಂಡತಿ ನನ್ನ ಹೆಂಡತಿ ಅಂತ ಮಾತಿಗೊಮ್ಮೆ ಹೇಳ್ತಾನೇ ಇರ್ತೀರಾ. ಯಾವ ಹೆಂಡ್ತೀರಿ? ಅವ್ರು ನಿಜವಾಗ್ಲೂ ಇದಾರಾ ಅಥವಾ ಸೋನಲ್ ತರ ಪಾಪ ನಿಮ್ಮನ್ನ ನಡು ನೀರಿನಲ್ಲಿ ಕೈ ಬಿಟ್ಟು ಇನ್ನೆಲ್ಲಿಗೋ ಹೋಗಿದಾರ? ಅನ್ನಪೂರ್ಣ, ಏನಂತ ಮಾತಾಡ್ತೀರಾ? ಒಬ್ಬರ ಬಗ್ಗೆ ನಮಗೇನು ತಿಳಿದೆ ಹಾಗೆಲ್ಲ ನಾವು ಮಾತಾಡಕ್ಕೆ ಹೋಗ್ಬಾರ್ದು. Sorry madam.
ನಾನು ಅದನ್ನೇ ಹೇಳ್ತಾ ಇರೋದು ಮೇಡಮ್, ಒಬ್ಬರ ಬಗ್ಗೆ ತಿಳ್ಕೊಳ್ಳೋದೇ.